ಆರ್.ವಿ.ದೇಶಪಾಂಡೆ ಅವರ ಜನ್ಮ ದಿನಾಚರಣೆಯ ನಿಮಿತ್ತ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ದಾಂಡೇಲಿಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ.ದೇಶಪಾಂಡೆ ಅವರ 78ನೇ ಜನ್ಮ ದಿನಾಚರಣೆಯ ನಿಮಿತ್ತ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಗರದ ಸಾರ್ವಜನಿಕ ಆಸ್ಪತ್ರೆ ಹಾಗೂ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು ಹಂಪಲನ್ನು ಇಂದು ಭಾನುವಾರ ಬೆಳಿಗ್ಗೆ ವಿತರಿಸಲಾಯಿತು. ಆನಂತರ ನಗರದ ಸೋಮಾನಿ ವೃತ್ತದ ಹತ್ತಿರ ಕೇಕ್ ಕತ್ತರಿಸಿ ಸಿಹಿಯನ್ನು ಹಂಚಿ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಅವರು, ನಾಡು ಕಂಡ ಶ್ರೇಷ್ಠ ರಾಜಕಾರಣಿ ಆರ್.ವಿ.ದೇಶಪಾಂಡೆಯವರು. ಆರ್.ವಿ.ದೇಶಪಾಂಡೆ ಅವರು ತಮ್ಮ ಸುದೀರ್ಘ ರಾಜಕಾರಣದಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮನ್ನು ತಾವು ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ತೊಡಗಿಸಿಕೊಂಡಿದ್ದಾರೆ. ದಾಂಡೇಲಿಯ ಸಮಗ್ರ ಅಭಿವೃದ್ಧಿಗಾಗಿ ಹಲವಾರು ಯೋಜನೆಗಳನ್ನು, ಅನುದಾನಗಳನ್ನು ತಂದಿರುವುದನ್ನು ಯಾರೂ ಮರೆಯುವಂತಿಲ್ಲ. ಆರೋಗ್ಯ, ಶೈಕ್ಷಣಿಕ ಹಾಗೂ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಆರ್.ವಿ.ದೇಶಪಾಂಡೆ ಅವರು ನೀಡಿದ ಕೊಡುಗೆ ಸದಾ ಸ್ಮರಣೀಯವಾಗಿದೆ ಎಂದರು. ಈ ನಾಡಿನ ಮುಖ್ಯಮಂತ್ರಿಯಾಗುವ ಎಲ್ಲ ಅನುಭವ ದೇಶಪಾಂಡೆ ಅವರಿಗಿದ್ದು, ಅವರು ಮುಖ್ಯಮಂತ್ರಿಯಾಗಬೇಕೆಂಬುದು ಕ್ಷೇತ್ರದ ಅಸಂಖ್ಯಾತ ಜನತೆಯ ಬಹುದೊಡ್ಡ ಆಸೆಯಾಗಿದೆ. ಕ್ಷೇತ್ರದ ಜನತೆಯ ಕನಸು ಸಾಕಾರಗೊಳ್ಳಲಿ. ಆರ್.ವಿ.ದೇಶಪಾಂಡೆ ಅವರಿಗೆ ಭಗವಂತ ಆಯುರಾರೋಗ್ಯವನ್ನು ದಯಪಾಲಿಸಲೆಂದು ಶುಭವನ್ನು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಸುಧಾ ರಾಮ್ಲಿಂಗ್ ಜಾಧವ್, ದಾಂಡೇಲಿ ತಾಲೂಕು ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್, ನಗರಸಭಾ ಸದಸ್ಯರುಗಳಾದ ಯಾಸ್ಮಿನ್ ಕಿತ್ತೂರ್, ಸರಸ್ವತಿ ರಜಪೂತ್, ಅನಿಲ್ ನಾಯ್ಕರ್, ಮಹಾದೇವ್ ಜಮಾದಾರ್, ರುಕ್ಮಿಣಿ ಬಾಗಡೆ, ರಾಜಶೇಖರ್ ಐಎಚ್, ಫ್ರಾನ್ಸಿಸ್ ಮಸ್ಕರೇನಸ್, ಕಾಂಗ್ರೆಸ್ ಮುಖಂಡರುಗಳಾದ ಮುನ್ನಾ ವಹಾಬ್, ತಸ್ವರ್ ಸೌದಾಗರ್, ಆರ್.ಪಿ. ನಾಯ್ಕ್, ಬಶೀರ್ ಗಿರಿಯಾಲ್, ದಿವಾಕರ್ ನಾಯ್ಕ್, ಎಂಬಿ ಅಪ್ಪಣ್ಣಗೌಡರ್, ಕೀರ್ತಿ ಗಾಂವ್ಕರ್, ಅನಿಲ್ ದಂಡಗಲ್, ರಫೀಕ್ ಖಾನ್, ಪ್ರತಾಪ್ ಸಿಂಗ್ ರಜಪೂತ್, ರವೀಂದ್ರ ಶಾ, ವಿನಾಯಕ್ ಬಾರಿಕೇರ್, ಜಾಫರ್ ಮಾಸನಗಟ್ಟಿ, ಅಡಿಯಪ್ಪ ಭದ್ರಕಾಳಿ, ಸುಲೇಮಾನ್ ಸೈಫುದ್ದೀನ್ ಶೇಖ್, ಅಫ್ರಿನ್ ಕಿತ್ತೂರ್, ರಾಜಶೇಖರ್ ನಿಂಬಳ್ಕರ್, ಶೇರ್ ಖಾನ್, ಇಬ್ರಾಹಿಂ ಲಿಂಬುವಾಲೆ, ರವಿ ಚೌಹಾಣ್, ಶೌಕತ್ ಅಲಿ, ಸರಸ್ವತಿ ಚೌಹಾಣ್, ಸುಜಾತ, ರೇಷ್ಮಾ ಮಾಲ್ದಾರ್, ರೇಷ್ಮಾ, ಮೇರಿ, ರೇಣುಕಾ ಮಾದರ್, ರೇಣುಕಾ ಭಜಂತ್ರಿ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
मुन्ना चाचा, आगे आओ तुम्ही जरा. रियाज भाई.
ಶ್ರೀ ದೇಶಪಾಂಡೆ ಅವರಿಗೆ, ದೇಶಪಾಂಡೆ ಅವರಿಗೆ, ಆರ್.ವಿ. ದೇಶಪಾಂಡೆ ಅವರಿಗೆ, ಆರ್.ವಿ. ದೇಶಪಾಂಡೆ ಅವರಿಗೆ.
ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆ ಅವರಿಗೆ.
ಜಯವಾಗಲಿ.
ಜಯವಾಗಲಿ.
ಬ್ಲಾಕ್ ಕಾಂಗ್ರೆಸ್.